ಅ ಅಂದರೆ ಅಚ್ಚ ಕನ್ನಡದ ಸ್ವಚ್ಛ ಉಚ್ಚಾರ, ನ ಅಂದರೆ ನಮ್ರತೆ ಇವರ ವ್ಯಕ್ತಿತ್ವಕ್ಕೆ ಮೆರುಗು, ತ ತನ್ಮಯತೆ ಇವರ ಗಾಯನದ ಸೊಬಗು, ಸ್ವ ಸ್ವಾತಿ ಮುತ್ತಿನಂಥ ಮಳೆಹನಿಗಳ ಗಾನ ಸಿಂಚನ, ಮೀ ಅಂದರೆ ಮಿಂದು ಸಂತೋಷಿಸಿದೆವು ನಾವೆಲ್ಲ ಈ ದಿನ. ಹಾಗಾಗಿ ಸುನೀತಾ ಅನಂತಸ್ವಾಮಿ ಅವರದ್ದು ಅದ್ಭುತವಾದಂಥ ಗಾಯನ. ಧನಂಜಯ, ಶ್ರೀಮತಿ ಶಾಂತಾ ಅನಂತಸ್ವಾಮಿ, ಶ್ರೀಮತಿ ಸುನೀತಾ ಅನಂತಸ್ವಾಮಿ, ಆನಂದ ಮಾದಲಿಗೆರೆ ಹಾಗೆ ಸಂಸ್ಥೆಯ ಅಧ್ಯಕ್ಷರಾದಂಥ ಟಿ ರಾಜಾರಾಮ್ ಅವರು ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಈ ಸಂದರ್ಭದಲ್ಲಿ ರಾಜು ಅನಂತಸ್ವಾಮಿ ಅವರ ಒಂದು ಜನಪ್ರಿಯ ಹಾಡು ಎಂಡ ಎಣ್ತಿ ಕನ್ನಡ ಪದ್ಗಳು ಅಂದ್ರೆ ರತ್ನಂ ಪ್ರಾಣ ಹಾಡಿನ ಧಾಟಿಯಲ್ಲೇ ಅನಂತರಾಜು ಗಾನ ನಮನ ಕಾರ್ಯಕ್ರಮದ ಬಗ್ಗೆ, ಗಣ್ಯರ ಬಗ್ಗೆ ನಾಲ್ಕು ಸಾಲುಗಳು. ಪ್ರೀತಿಯನ್ನ ಹರಡುತ್ತಿರುವಂಥ ಶ್ರೀಮತಿ ಸುನೀತಾ ಅನಂತಸ್ವಾಮಿ ಅವರು ಒಂದೆರಡು ಅಮ್ಮ ಮೊದಲು ಮಾತಾಡಲಿ ಅಂತಿದ್ದಾರೆ. ಶ್ರೀಮತಿ ಶಾಂತಾ ಅನಂತಸ್ವಾಮಿ ಅವರು ನಮ್ಮೆಲ್ಲರನ್ನ ಉದ್ದೇಶಿಸಿ ಅವರ ಆಶೀರ್ವಾದ ಪೂರ್ವಕ ಮಾತುಗಳನ್ನು ಆಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ಅವರನ್ನು ನೋಡಿದ್ರೆ ಖುಷಿಯಾಗತ್ತೆ. ಇಂಗ್ಲೀಷಲ್ಲಿ ಒಂದು ಮಾತಿದೆ, "Big wonders come in small packages" ಅಂತ. ಅವ್ರು ನೋಡೋದಕ್ಕೆ small package, but is a big wonder ಅಂತ ಅನ್ಸುತ್ತೆ. ಅವ್ರನ್ನ ನೋಡಿದ್ರೆ ಅಷ್ಟು ಪ್ರೀತಿ ಬರುತ್ತೆ. ಶಾಂತಾ ಅನಂತಸ್ವಾಮಿ ಅವರು ನಮ್ಮೆಲ್ಲರನ್ನ ಉದ್ದೇಶಿಸಿ ಒಂದೆರಡು ಮಾತುಗಳನ್ನು ಆಡಬೇಕು.
ಆದರೆ ಇಲ್ಲಿಬ್ಬರು ಕೂತಿದ್ದಾರೆ ಮುಂದೆ, ಮಂಗಳ ಮತ್ತು ಅವರ ಯಜಮಾನರು. ಅವ್ರಿಗೆ ಎಷ್ಟು ಪ್ರೀತಿ ಬಂದಿದೆ ಅಂತ ತೋರಿಸ್ಲಿ ಅವ್ರ ಹಾಡಿನ ಮುಖಾಂತರ. ಎಲ್ಲರಿಗೂ ನಮಸ್ಕಾರ. ಎಲ್ಲ ಮಾತುಗಳನ್ನು, ಸವಿ ಮಾತುಗಳನ್ನು ನಮ್ಮ ಶುಭ ಧನಂಜಯ ಅವರು ಮಾತಾಡ್ತಾರೆ. ನನಗೆ ಮಾತಾಡೋಕ್ಕೆ ಆಸೆ ಇದ್ದರೂ ನನಗೆ ಅಷ್ಟು ಸ್ವಲ್ಪ ಶಕ್ತಿ ಇಲ್ಲ. ಆದ್ದರಿಂದ ಒಂದೆರಡು ಮಾತುಗಳನ್ನು ಆಡಿ ಶುಭ ಹಾರೈಕೆಗಳನ್ನು ನೀಡಿ ನನ್ನ ಮಾತನ್ನು ಮುಗಿಸ್ತೇನೆ. ನನಗೆ ನನ್ನ ಜೀವನದಲ್ಲಿ ಮುಖ್ಯವಾದ ಒಂದು ಅಂಗಭಾಗ ಅಂದರೆ ಕನ್ನಡ ಸುಗಮ ಸಂಗೀತ. ನನಗನ್ಸತ್ತೆ ನಾನು ಇದಕ್ಕಾಗೆ ಇದೇ ಒಂದು ನನ್ನ ಸಾಧನೆ ನನ್ನ ಜೀವನದಲ್ಲಿ ಅಂತ ಅಂದ್ಕೊಂಡಿದ್ದೀನಿ. ಅದು ಕನ್ನಡ ಸುಗಮ ಸಂಗೀತನ ಬೆಳೆಸಬೇಕಾದ್ರೆ ಕಾರಣರಾದ ನನ್ನ ಅಂಗಭಾಗದಲ್ಲಿ ಅನಂತ ಸ್ವಾಮಿ ಮತ್ತು ನನ್ನ ಮಗ ಹಾಗೂ ನನ್ನ ಮಕ್ಕಳು ಎಲ್ಲರೂ. ಆಮೇಲೆ ಏನಂದ್ರೆ ಕನ್ನಡ ಸುಗಮ ಸಂಗೀತ ಎಂದರೆ ಕನ್ನಡ, ನಮ್ಮ ನಾಡು ನುಡಿ ಕನ್ನಡ, ನಮ್ಮ ಭಾಷೆ ಕನ್ನಡ, ನಮ್ಮ ರಾಜ್ಯದ ಭಾಷೆ ಕನ್ನಡ, ನಮ್ಮ ಮನಸ್ಸಿನ ಭಾಷೆ, ನಮ್ಮ ಮಾತೃಭಾಷೆ ಕನ್ನಡ. ಇದು ಒಂದು ಬೆಳಿಬೇಕಾದ್ರೆ ಇದು ಒಂದು ಸಾಧನ ಕನ್ನಡ ಸುಗಮ ಸಂಗೀತ ಅಂತ ನಂಗೆ ಅನಿಸುತ್ತೆ. ಯಾಕೆಂದರೆ ಸಾಹಿತ್ಯ ಅರ್ಥ ಮಾಡ್ಕೋಬೇಕು, ಅದರಲ್ಲಿ ಸಂಗೀತ ಇದೆ, ಸಾಹಿತ್ಯ ಇದೆ. ಇದೆಲ್ಲಕ್ಕೂ ಕಾರಣರಾದ ಮೈಸೂರು ಅನಂತಸ್ವಾಮಿ ಮತ್ತು ರಾಜು ಅನಂತಸ್ವಾಮಿ ಅವರನ್ನು ನಾನು ಹೆಚ್ಚು ಶ್ರದ್ಧೆಯಿಂದ ಭಕ್ತಿಯಿಂದ ಅವ್ರ ಜೊತೆ ಸಂಸಾರ ಮಾಡಿದ್ದೀನಿ.
ಆಮೇಲೆ ಈ ಒಂದು ನಿಟ್ಟಿನಲ್ಲಿ ಇವರು ರಾಜಾರಾಮ್ ಅಂತ ಹಾಗೆ ಇನ್ನೂ ಅನೇಕರು ಈ ಸುಗಮ ಸಂಗೀತನ ಅವ್ರ ಹೆಸರಲ್ಲಿ ನಡೆಸ್ತಾ ಶಾಲೆಗಳನ್ನ ನಡೆಸ್ತಿರೋದು ನನಗೆ ಭಾಳ ಸಂತೋಷ ನೀಡಿದೆ. ಇದೇ ರೀತಿ ಇವರು ಮುಂದುವರ್ಸ್ಕೊಂಡು ಹೋಗಲಿ, ಇದನ್ನು ಬೆಳೆಸ್ತಾ ಹೋಗಲಿ, ಈ ಒಂದು ಕ್ಷೇತ್ರನ ಬೆಳೆಸಲಿ ಅಂತ, ಒಳ್ಳೆಯದಾಗಲಿ ಅಂತ ನಾನು ಅವ್ರಿಗೆಲ್ಲ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೀನಿ.
ಶ್ರೀಮತಿ ಶಾಂತಾ ಅನಂತಸ್ವಾಮಿ ಅವರಿಗೆ ಪ್ರೀತಿಯ ಧನ್ಯವಾದಗಳು. ಶ್ರೀಮತಿ ಸುನೀತಾ ಗಾಯನವನ್ನ ಕೂಡ ನಾವು ಆಲಿಸ್ತೇವೆ. ಗ್ರಾಮದಲ್ಲಿ ಸವಿ ಸವಿ ಗಾನ, ಪ್ರೇಕ್ಷಕರಿಗೆ ರಸದೌತಣ, ಗಾಯನ ವಾದನ ನರ್ತನ ತನನ, ಅನಂತರಾಜು ನಮನ, ಅನಂತರಾಜು ನಮನ, ಈ ದಿನ ಗಾನ ನಮನ, ಅನಂತರಾಜು ನಮನ. ಮೊದಲಿಗೆ ಶ್ರೀಮತಿ ಶಾಂತಾ ಅನಂತಸ್ವಾಮಿಯವರ ಬಗ್ಗೆ. ಸಂಯಮ ಸಹನೆ ತುಂಬಿದ ಶಾಂತ ಮೂರ್ತಿ, ಸಂಗೀತ ಸಾಧನೆಗೆ.
ಇವರು ಸ್ಫೂರ್ತಿ, ಇವರನ್ನ ನೋಡಿದ್ರೆ ಬರುವುದು ಭಕ್ತಿ. ಶಾಂತಮ್ಮ ಎಂಥ ವ್ಯಕ್ತಿ, ಶಾಂತಮ್ಮ ಅಂಥ ವ್ಯಕ್ತಿ. ಇವರನ್ನ ನೋಡಿದ್ರೆ ಬರುವುದು ಪ್ರೀತಿ, ಶಾಂತಮ್ಮ ಎಂಥ ವ್ಯಕ್ತಿ, ಶಾಂತಮ್ಮ ಅಂಥ ವ್ಯಕ್ತಿ. ಮುಂದೆ ಸುನೀತಾ ಅನಂತಸ್ವಾಮಿಯವ್ರ ಬಗ್ಗೆ. ಗಾಯಕಿ, ಸಂಯೋಜಕಿ, ಆಹಾ ಅಮೇರಿಕಾದ ನಿರ್ಮಾಪಕಿ. ಗಾಯಕಿ, ಸಂಯೋಜಕಿ, the world ಮ್ಯೂಸಿಷಿಯನ್ನ ನಿರ್ಮಾಪಕಿ, ಕರುನಾಡ ಕನ್ನಡ ಪಟ ಪ್ರೇಮಿ ಸುನೀತಾ ಅನಂತಸ್ವಾಮಿ, ಸುನೀತಾ ಅನಂತಸ್ವಾಮಿ. ಕರುನಾಡ ಕನ್ನಡ ಪಟ ಪ್ರೇಮಿ ಸುನೀತಾ ಅನಂತಸ್ವಾಮಿ, ಸುನೀತಾ ಅನಂತಸ್ವಾಮಿ. ಶ್ರೀಮತಿ ಶುಭಾ ಧನಂಜಯ ಅವ್ರ ಬಗ್ಗೆ. ಬೆಳ್ಳಿ ಗೆಜ್ಜೆ ಕಟ್ಟಿದ ನಾಟ್ಯ ಮಾಧುರಿ, ನಾಟ್ಯಾಂತರಂಗದ ರೂವಾರಿ, ಕಲಾ ಸೇವಕಿಗೆ ಎಲ್ಲೆಲ್ಲೂ ವಿಜಯ ಶ್ರೀಮತಿ ಶುಭಾ ಧನಂಜಯ, ಶ್ರೀಮತಿ ಶುಭಾ ಧನಂಜಯ. ಸರಸ್ವತಿ ಮಾತೆಯು ಕೊಟ್ಟಳು ಅಭಯ ಶ್ರೀಮತಿ ಶುಭಾ ಧನಂಜಯ, ಶ್ರೀಮತಿ ಶುಭಾ ಧನಂಜಯ. ಕಲಾಗ್ರಾಮದಲ್ಲಿ ಸವಿಸವಿಗಾನ, ಪ್ರೇಕ್ಷಕರಿಗೆ ರಸದೌತಣ, ಗಾಯನ ವಾದನ ನರ್ತನ ತನನ, ಅನಂತರಾಜು ನಮನ, ಅನಂತರಾಜು ನಮನ, ಅನಂತರಾಜು ನಮನ, ಅನಂತರಾಜು ನಮನ. ಮಾದಲಗೆರೆಯ ಆನಂದರಿಗೆ ಗೌರವದ ಅಭಿನಂದನ, ಮಾದಲಗೆರೆಯ ಆನಂದರಿಗೆ ಗೌರವದ ಅಭಿನಂದನ. ರಾಜಾರಾಮರ ನೇತೃತ್ವದಲ್ಲಿ ಮಂಗಳದಾಯಿ ಸುದಿನ, ರಾಜಾರಾಮರ ನೇತೃತ್ವದಲ್ಲಿ ಮಂಗಳದಾಯಿ ಸುದಿನ. ಅನಂತರಾಜು ನಮನ, ಈ ದಿನ ಗಾನ ನಮನ, ಅನಂತರಾಜು ನಮನ.
ಎಲ್ರಿಗೂ ನಮಸ್ಕಾರ. ಇದು ಮಾತನಾಡುವ ಸಮಯ ಅಲ್ಲ ಅಂತೇಳಿ ನನಗೂ ಕೂಡ ಅನಿಸಿದೆ. ಆದರೂ ಕೂಡ ಈ ವೇದಿಕೆಯಲ್ಲಿ ಬಂದಿರಲಿಕ್ಕೆ ಒಂದೆರಡು ಮಾತನಾಡಲಿಕ್ಕೆ ಇಷ್ಟಪಡ್ತೇನೆ. ಮೊದಲನೇದಾಗಿ ನಮ್ಮ ಶುಭಾ ಧನಂಜಯ ಮೇಡಮ್ ಅವರು ಹೇಳ್ದಂಗೆ ಸುಗಮ ಸಂಗೀತ ಕ್ಷೇತ್ರದಲ್ಲಿ ಅಥವಾ ಯಾವುದೇ ಕಲಾ ಪ್ರಕಾರದಲ್ಲಿ ವಿದ್ಯಾರ್ಥಿಗಳಿಗೆ ಇರಬೇಕಾದಂತಹ ಅರ್ಹತೆಗಳೇನು ಅನ್ನೋದನ್ನು ಭಾಳ ಸೂಕ್ಷ್ಮವಾಗಿ ತಿಳಿಸ್ಕೊಟ್ಟಿದ್ದಾರೆ. ಅದನ್ನು ನಾವೆಲ್ಲರೂ ಕೂಡ ಪಾಲನೆ ಮಾಡಬೇಕು. ಮತ್ತು ಯಾವುದೋ ಒಂದು ಪರೀಕ್ಷೆ ಬಂತು ಅಂತ ಹೇಳಿ ನಾವು ನಮ್ಮ ಮಕ್ಕಳನ್ನ ವಿದ್ಯಾಭ್ಯಾಸದಿಂದ ಅಥವಾ ಸಂಗೀತದಿಂದ ಆಗಲಿ ಅಥವಾ ನೃತ್ಯದಿಂದನಾಗಲಿ ದೂರ ಇಡುವಂಥ ಪ್ರಯತ್ನ ಮಾಡಬಾರ್ದು ಅನ್ನೋದನ್ನು ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ನನ್ನ ಮಗಳು ಇಲ್ಲೇ ಇದ್ದಾಳೆ. ಅವಳು ಹಿಂದೂಸ್ತಾನಿ ಸಂಗೀತದಲ್ಲಿ ವಿದ್ವತ್ತನ್ನು ಮಾಡಿದ್ದಾಳೆ. ಅದ್ರ ಜೊತೆ ಜೊತೆಯಲ್ಲೇ BA computer science ಮಾಡಿ ಇವತ್ತು ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದಾಳೆ. ಅಂದರೆ ಒಂದು ಸಾಕ್ಷಿ ಅನ್ನೋದಕ್ಕೋಸ್ಕರ ಉದಾಹರಣೆ ಕೊಟ್ಟೆ. ಇಲ್ಲಿ ಭಾಳಷ್ಟು ಜನ ಪೋಷಕರಿದ್ದೀರಿ, ಹಾಗಾಗಿ ಯಾರೂ ಕೂಡ ಸುಮ್ಮನೆ ಏನೋ ವೇದಿಕೆಯಲ್ಲಿ ಹೇಳ್ತಾರೆ, ಇವ್ರು ಮಾತ್ರ ನಡ್ಕೊಳ್ಳಲ್ಲ ಅನ್ನೋ ಭಾವನೆ ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾನು ಈ ಮಾತನ್ನು ಹೇಳಿದೆ. ಇವತ್ತು ನಾವು ಮೈಸೂರು ಅನಂತ ಸ್ವಾಮಿಯವ್ರನ್ನ ಮತ್ತು ರಾಜು ಅನಂತ ಸ್ವಾಮಿಯವ್ರನ್ನ ನೆನಪಿಸಿಕೊಳ್ಳುವಂತಹ ಈ ಒಂದು ಶುಭ ಸಂದರ್ಭದಲ್ಲಿ ಶಾಂತಮ್ಮ ಅವರು ಮಾತನಾಡ್ತಾ ಹೇಳ್ತಾ ಇದ್ರು, ನನಗೆ ಮಾತನಾಡ್ಲಿಕ್ಕೆ ಕಷ್ಟ ಆಗ್ತದೆ ಅಂತ. ಹೌದು, ಅವರು ಯಾವತ್ತೂ ಕೂಡ ಮಾತನಾಡಲೇ ಇಲ್ಲ. ಆದರೆ ಅವರ ಪತಿಯವರಿಗೆ ಮತ್ತು ಮಕ್ಕಳಿಗೆ ಹಾಡುವ ದನಿಯನ್ನು ಕೊಟ್ಟು ತಮಗೆ ಹಾಡುವ ಶಕ್ತಿ ದನಿ ಇದ್ದರೂ ಕೂಡ ಅದನ್ನು ತ್ಯಾಗ ಮಾಡಿ ಈ ಕ್ಷೇತ್ರಕ್ಕೆ ಅನರ್ಘ್ಯ ರತ್ನಗಳನ್ನು ಕೊಟ್ಟಂಥವರು ಶ್ರೀಮತಿ ಶಾಂತಾನಂದ ಸ್ವಾಮಿ. ಇಂತಹ ಪರಂಪರೆಯನ್ನು ಮುಂದುವರಿಸಲಿಕ್ಕೆ ನಮ್ಮ ಮುಂದೆ ಈಗಲೂ ಕೂಡ ಅನೇಕ, ಈಗಾಗಲೇ ಮೇಡಮ್ ಹೇಳ್ದಂಗೆ ಮಂಗಳವರಿದ್ದಾರೆ, ರವಿಯವರಿದ್ದಾರೆ, ಪ್ರವೀಣ್ ಇದ್ದಾರೆ, ಇಂಥ ಅನೇಕ ಜನ ಕಲಾವಿದರು ಇವತ್ತು ಯಾರಾದರೂ ಶಿಷ್ಯ ಸುಗಮ ಸಂಗೀತದಲ್ಲಿ ಹೆಚ್ಚು ಶಿಷ್ಯ ಪರಂಪರೆ ಇದೆ ಅಂತ ಅಂದರೆ ಅದು ಮೈಸೂರು ಅನಂತ ಸ್ವಾಮಿಯವರು ಮತ್ತು ರಾಜು ಅನಂತ ಸ್ವಾಮಿಯವರ ಪರಂಪರೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತದೆ. ಹಾಗಾಗಿ ಇಂಥ ಹಿರಿಯರ ಪರಂಪರೆಯಲ್ಲಿ ಮೈಸೂರು ಅನಂತ ಸ್ವಾಮಿಯರಿರ್ಬೋದು, ಸಿ ಅಶ್ವಥ್ ಅವರಿರ್ಬೋದು, ಅಥವಾ ನಮ್ಮ ಎಲ್ಲ ಸುಗಮ ಸಂಗೀತ ದಿಗ್ಗಜರ ಒಂದು ಭದ್ರ ಬುನಾದಿಯ ಮೇಲೆ ನಾವೆಲ್ಲರೂ ಕೂಡ ಸಾಗ್ತಾ ಇದ್ದೇವೆ. ಆ ಒಂದು ಕ್ಷೇತ್ರವನ್ನು, ನಮ್ಮದು ಬಹಳ ಸಣ್ಣ ಕ್ಷೇತ್ರ, ಇದು ಮನರಂಜನೆಯ ಕ್ಷೇತ್ರ ಅಲ್ಲ, ಮನೋವಿಕಾಸವನ್ನು ಮಾಡುವಂತಹ ಒಂದು ಕ್ಷೇತ್ರ. ಹಾಗಾಗಿ ಇಲ್ಲಿ ಜನರು ಬೇಗ ಆಕರ್ಷಣೆಗೆ ಒಳಗಾಗೋದಿಲ್ಲ. ಈ ಕಾವ್ಯ ಗಾಯನದ ಒಂದು ಸತ್ವವನ್ನು ಅರ್ಥ ಮಾಡ್ಕೊಳ್ತಂಥ ಕೆಲವೇ ಮಂದಿ ಮಾತ್ರ ಈ ಕ್ಷೇತ್ರಕ್ಕೆ ಒಂದು ರೀತಿ ಬರಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಈ ಸಮಾಜಕ್ಕೆ ಬದಲಾದ ಕಾಲಘಟ್ಟದಲ್ಲಿ ಏನಾದರೂ ಒಂದಷ್ಟು ಸಂದೇಶವನ್ನು ಕೊಡಲಿಕ್ಕೆ ಸಾಧ್ಯ ಇದ್ದರೆ ಅದು ಸುಗಮ ಸಂಗೀತ ಕ್ಷೇತ್ರಕ್ಕೆ ಮಾತ್ರ. ಇಂತಹ ಒಂದು ಭವ್ಯವಾದ, ಪವಿತ್ರವಾದ ಮತ್ತು ಅತ್ಯಂತ ಪ್ರಜ್ವಲವಾಗಿ ಬೆಳೀತಾ ಇರ್ತಕ್ಕಂಥ ಕ್ಷೇತ್ರದಲ್ಲಿ ನಾವು ನೀವೆಲ್ಲ ಇರ್ತಕ್ಕಂಥದ್ದು ಬಹಳ ಸಂತೋಷ. ಇವತ್ತು ಹೇಳಿದ್ರು ರಾಜಾರಾಮ್ ಅವರು, ಇನ್ನೊಂದು ರೀತಿಯಲ್ಲಿ ನನಗೆ ಸಂತೋಷ ಅಂದರೆ, ಇದೇ ಹಿಂದೆ ನಾನು ಸಂಗೀತ ನೃತ್ಯ ಅಕಾಡೆಮಿ ಸದಸ್ಯರಾಗಿದ್ದಾಗ ರಾಜಾರಾಮ್ ಅವರಿಗೆ ಹಿರಿಯ ಕಲಾವಿದರಿಗೆ ಒಂದು ಕಲಾಶ್ರೀ ಪ್ರಶಸ್ತಿಯನ್ನು ಕೊಡಮಾಡಲಿಕ್ಕೆ ಸಾಧ್ಯ ಆಯಿತು. ಆದರೆ ಇವತ್ತು ಇದೇ ವೇದಿಕೆಯಲ್ಲಿ ಶ್ರೀಮತಿ ಶುಭಾ ಧನಂಜಯ ಮೇಡಮ್ ಅವರು ಅಧ್ಯಕ್ಷರಾಗಿರುವಂಥ ಸಂದರ್ಭದಲ್ಲಿ ನನಗೆ ಕಲಾಶ್ರೀ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಯಿತು. ಸೊ ಇದೊಂಥರ ಸೌಭಾಗ್ಯ ಅಂತೇಳಿ ನಾನದು ಕೂಡ ಭಾವಿಸ್ಕೊಂಡಿದ್ದೇನೆ. ಈ ಒಂದು ಪ್ರಶಸ್ತಿಗಳು ಏನಿದಾವಲ್ಲ, ಇವು ಯಾವುದೇ ಒಂದು ವಿದ್ವತ್ತಿಗೆ ಮಾನದಂಡ ಅಲ್ಲ ಅಂತೇಳಿ ನಾನದು ಕೂಡ ಭಾವಿಸ್ಕೊಂಡಿದ್ದೇನೆ. ಪ್ರಶಸ್ತಿ ಬಂದಾಕ್ಷಣಕ್ಕೆ ಅವರು ಶ್ರೇಷ್ಠರು ಅಥವಾ ಉಳಿದವರು ಇಲ್ಲ ಅನ್ನೋ ಒಂದು ಭಾವನೆ ಖಂಡಿತ ತಪ್ಪು. ಹಾಗಾಗಿ ಯಾವುದೋ ಒಂದು ಸಂದರ್ಭ, ಯಾವುದೋ ಒಂದು ರೀತಿಯಲ್ಲಿ ನಾವು ಆಯ್ಕೆ ಮಾಡುವಂಥ ಸಂದರ್ಭದಲ್ಲಿ ಕೆಲವೊಂದು ಮಾನದಂಡಗಳಿರ್ತವೆ. ಆ ಎಲ್ಲ ಮಾನದಂಡಗಳನ್ನ ಪರಿಗಣಿಸುವ ಸಂದರ್ಭದಲ್ಲಿ ಸ್ವಲ್ಪ ಏರುಪೇರಾಗೋ ಸಾಧ್ಯತೆಗಳು ಕೂಡ ಇರ್ತವೆ. ಎಷ್ಟೋ ಮಂದಿ ಹಿರಿಯರು ಇವತ್ತಿಗೂ ಕೂಡ ಪ್ರಶಸ್ತಿಯಿಂದ ವಂಚಿತರಾಗಿದ್ದಾರೆ. ಅವರೆಲ್ಲರಿಗೂ ಕೂಡ ಪ್ರಶಸ್ತಿ ಸಿಗುವಂತಾಗಲಿ. ನನಗೆ ಸಿಕ್ಕಿರುವಂತಹ ಈ ಪ್ರಶಸ್ತಿ ಇಡೀ ಕ್ಷೇತ್ರಕ್ಕೆ ಮತ್ತು ನನ್ನ ತಂದೆ ತಾಯಿಯವರಿಗೆ, ಗುರುಗಳಿಗೆ ಎಲ್ಲರಿಗೂ ಕೂಡ ಸಲ್ಲುವಂತಾಗಲಿ ಅಂತ ಹೇಳ್ತಾ ರಾಜಾರಾಮ್ ಅವರಿಗೆ ಧನ್ಯವಾದ ನಾನು ಮಾತು.